ಹಾಕ್ಬೋದು, ಆಹಾರ ಜೆರಾಕ್ಸ್ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಆಹಾರ ಬರ್ಬೇಕಂದ್ರೆ ಎಲ್ಲಿಂದ ಬರ್ಬೇಕು? ಎಲ್ಲಿಂದ ಬರ್ಬೇಕು? ಮಣ್ಣಿಂದೇ ಬರ್ಬೇಕು. ಮಣ್ಣನ್ನ ಏನ್ ಮಾಡ್ಬೇಕು ಬರ್ಬೇಕು ಅಂದ್ರೆ ಬೇಸಾಯ ಮಾಡ್ಬೇಕು. ಬೇಸಾಯ ಮಾಡ್ತಕ್ಕಂಥವ್ರು ಯಾರು? ರೈತರು. ಆ ರೈತರು ಉಳಿಲೇಬೇಕು. ಆ ರೈತ ಉಳಿದ್ರಷ್ಟೇ ಈ ದ- ಸಮಾಜ ಉಳಿತಕ್ಕಂಥದ್ದು, ದೇಶ ಉಳಿತಕ್ಕಂಥದ್ದು, ಎಲ್ಲವೂ ಉಳಿತಕ್ಕಂಥದ್ದು. ಹಾಗಾಗಿ ಇನ್ನು ಮುಂದಾದ್ರೂ ಕೂಡ ನಾವು ಇದಕ್ಕೆ ಹೆಚ್ಚಿನ ಒತ್ತು ಕೊಡುವ. ಮತ್ತೆ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ನಮ್ಮ ಏನ್ ಕೃಷಿ ಇದೆ, ಕೃಷಿ ಯಾವತ್ತೂ ಕೂಡ ಸಾಲ ತರುವಂಥದ್ದಲ್ಲ, ಕೃಷಿ ಲಾಸು ಅಲ್ಲ. ಯಾಕೆ ಅಂತಂದ್ರೆ ನಾವು ಒಂದು ಕಾಳು ಭತ್ತದ ಪೈರನ್ನ ನಾಟಿ ಮಾಡಿದ್ರೆ ಸುಮಾರು ನಲವತ್ತರಿಂದ ಐವತ್ತು, ಅರವತ್ತು, ಎಪ್ಪತ್ತು ಪೈರುಗಳು ಬರ್ತವೆ. ಅದರಲ್ಲಿ ನಲವತ್ತೇ ನಲವತ್ತು ಗೊನೆ ಕಟ್ಟಿದ್ರೆ ಒಂದು ಗೊನೆನಲ್ಲಿ ಇನ್ನೂರೈವತ್ತು ಕಾಳು ಅಂತಂದ್ರೆ ನಲವತ್ತು ಗೊನೆನಲ್ಲಿ ಎಷ್ಟಾಯ್ತು? ಹತ್ತು ಸಾವಿರ ಆಯ್ತು. ನಾವು ಹಾಕಿರೋದು ಎಷ್ಟು ಕಾಳು? ಒಂದೇ ಕಾಳು. ಅದೇ ರೀತಿ ಒಂದೇ ಒಂದು ರಾಗಿ ಪೈರನ್ನ ಭೂಮಿಗೆ ನಾಟಿ ಮಾಡಿದ್ರೆ ನೀವು ಯಾವುದೇ ಫ್ಯಾಕ್ಟ್ರಿಗೆ ಹೋಗಿ, ಉದಾಹರಣೆಗೆ ನಮ್ಮದೇ ಒಂದು ಫ್ಯಾಕ್ಟ್ರಿ ಇದೆ, ಸಾವಯವ ಬೆಲ್ಲವನ್ನ ತಯಾರನ್ನ ಒಳಗಡೆ ಕೊಡ್ತೀವಿ, ಸಿದ್ಧ ವಸ್ತು ಪರ್ಸೆಂಟೇಜ್ ಆಧಾರ ಹೊರಗೆ ಬರ್ತದೆ. ಆದ್ರೆ ಕೃಷಿ ಫ್ಯಾಕ್ಟ್ರಿ ಮಾತ್ರ, ಕೃಷಿ ಉದ್ಯಮದಲ್ಲಿ ಮಾತ್ರ ಒಂದ್ ಹಾಕಿದ್ರೆ ನೂರು, ಸಾವಿರ, ಲಕ್ಷ ಆದಾಯ ಬರ್ತಕ್ಕಂಥದ್ದು ಯಾವುದು? ಕೃಷಿ. ಹಾಗಾಗಿ ಈ ಉದ್ಯಮವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಸರಿಯಾಗಿ ನಾವು ಅದನ್ನ ಬಳಸ್ಕೊಳ್ಳದೆ ಇರೋದ್ರಿಂದ ನಾವು ಲಾಸ್ ಆಗ್ತಾ ಇದೀವಿ. ಇನ್ ಮುಂದಾದ್ರೂ ಎಲ್ಲರೂ ಸರಿಯಾಗಿ ಬಳಸ್ಕೊಳ್ಳುವ. ಮತ್ತೆ ಕೊನೆಯದಾಗಿ ಒಂದು ಮಾತೇನಪ್ಪಾ ಅಂದ್ರೆ, ನಾವು ಮಾಡ್ತಾ ಇರ್ತಕ್ಕಂಥ ಸಾವಯವ ಕಬ್ಬದಿಂದ ಸಾವಯವ ಬೆಲ್ಲ ಮಾಡಿ ಶುದ್ಧವಾದ ಬೆಲ್ಲ. ಯಾಕೆ ಅಂತಂದ್ರೆ ಮನುಷ್ಯ ಎಲ್ಲವನ್ನು.